ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾ ಸ್ಪರ್ಧಾರ್ಥಿಗಳಿಗೆ ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಇವತ್ತಿನ ತೊಂಬತ್ತೊಂಬತ್ತನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ತೊಂಬತ್ತೊಂಬತ್ತನೆಯ ಸಂಚಿಕೆಯ ಐದು ಪ್ರಶ್ನೆಗಳು ವ್ಯಾಕರಣವನ್ನೇ ಆಧರಿಸಿದಂತಹ ಪ್ರಶ್ನೆಗಳಾಗಿರ್ತವೆ. ತೊಂಬತ್ತೆಂಟನೆಯ ಸಂಚಿಕೆಯಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಕೆಲವು ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಆ ತೊಂಬತ್ತೆಂಟನೆಯ ಸಂಚಿಕೆಯ ಪ್ರಶ್ನೆಗಳು ಏನಾಗಿದ್ದವು, ಅವುಗಳಿಗೆ ಉತ್ತರವನ್ನ ಈಗ ಸ್ವಲ್ಪ ನಾವು ಗಮನಿಸ್ತಾ ಹೋಗೋಣ. ತೊಂಬತ್ತೆಂಟನೆಯ ಸಂಚಿಕೆಯಲ್ಲಿ ಕೇಳಲಾಗಿದ್ದಂತಹ ಪ್ರಶ್ನೆ ಇದು. ಮತ್ತೊಮ್ಮೆ ಆಯ್ತು, ಎಲ್ಲರಿಗೂ ನಮಸ್ಕಾರ. ಈಗ ಮುಂದಕ್ಕೋಣ ಸ್ನೇಹಿತರೆ. ನಾಲ್ಕುನೂರ ಎಂಬತ್ತಾರನೇ ಪ್ರಶ್ನೆ, ದಾಕ್ಷಿಣಾತ್ಯ ಎಂದರೆ ದಕ್ಷಿಣ ದೇಶದವನು, ದಕ್ಷಿಣೆ ಪಡೆಯುವವನು, ದಾಕ್ಷಿಣ್ಯಕ್ಕೆ ಒಳಗಾದವನು, ದಕ್ಷಿಣೆ ನೀಡುವವನು. ಈ ನಾಲ್ಕು ಆಯ್ಕೆಗಳಲ್ಲಿ ದಾಕ್ಷಿಣಾತ್ಯ ಯಾರೋ ನಿಮ್ಮ ಮಿತ್ರರು ಕಳುಹಿಸಿಕೊಟ್ಟಂತಹ ಪ್ರಶ್ನೆ ಇದು. ಆ ಎಲ್ಲೋ ಕೇಳಿದ್ರು ಗೊತ್ತಿಲ್ಲ, ಅವರು ಮತ್ತೆ ಯಾವ ಪ್ರಶ್ನೆ ಪತ್ರಿಕೆಯಿಂದ ಕೊಡಲಿಲ್ಲ, ಹಾಗೆ ಅವರೇ ಟೈಪ್ ಮಾಡಿ ಕಳಿಸ್ಬಿಟ್ಟಿದ್ರು. ಹಾಗಾಗಿ ಅದನ್ನು ಹಂಗೆ ತಗೊಂಡಿದ್ದೀನಿ. ಯಾವ ಪ್ರಶ್ನೆ ಪತ್ರಿಕೆ ಅಂತಲೂ ಅವ್ರೇನು ತಿಳಿಸಿರ್ಲಿಲ್ಲ. ದಾಕ್ಷಿಣಾತ್ಯ ಎಂದರೆ ಏನು ಎಲ್ಲರಿಗೂ ಗೊತ್ತಿರಬಹುದು ಅಂತ ಅಂದ್ಕೊಳ್ತೀನಿ. ದಕ್ಷಿಣ ದೇಶದವನು, ದಕ್ಷಿಣೆ ಪಡೆಯುವವನು, ದಾಕ್ಷಿಣ್ಯಕ್ಕೆ, ದಾಕ್ಷಿಣ್ಯ ಒಂಥರ ಮುಜುಗರ ಅಥವಾ ಸಂಕೋಚ ಅಂತ ಬಳಸ್ತಾ ಇರ್ತೀವಿ, ಯಾವ ದಾಕ್ಷಿಣ್ಯ ಬೇಡ ಅನ್ನೋ ಅರ್ಥದಲ್ಲಿ ಇರಲಿ. ದಾಕ್ಷಿಣ್ಯಕ್ಕೆ ಒಳಗಾದವನು, ದಕ್ಷಿಣೆ ನೀಡುವವನು. ಅವು ಮೇಲೇನು ಕೊಟ್ಟಿದ್ದಾರೆ, ದಕ್ಷಿಣೆ ಪಡೆಯುವವನು ಅಂತ ಕೊಟ್ಟಿದ್ದಾರೆ. ಓಕೆ, ಇದರಲ್ಲಿ ಈ ನಾಲ್ಕುನೂರ ಎಂಬತ್ತಾರನೇ ಪ್ರಶ್ನೆಗೆ ಏನು ಅರ್ಥ ಇರ್ಬೋದು ಇದಕ್ಕೆ ದಾಕ್ಷಿಣಾತ್ಯ ಅಂದರೆ? ಸ್ವಲ್ಪ ಆಲೋಚನೆ ಮಾಡಬೇಕು. ಇಂಥ ಪ್ರಶ್ನೆಗಳು ಬರ್ತಾ ಇರ್ತವೆ. ಹ್ಮ್ ಇಂಥವನ್ನ ಸ್ವಲ್ಪ ಆಲೋಚನೆ ಮಾಡಿ ಉತ್ತರ ಬರೀಬೇಕಾಗತ್ತೆ. ಪದಗಳನ್ನ ಕೊಡ್ತಾನೆ ಇರ್ತಾರೆ. ನಾನಂತೂ ಈ ಪದ ಈ ಎಲ್ಲಿ ಬಂದಿತ್ತೋ ಗೊತ್ತಿಲ್ಲ ನನಗೆ, ಆದರೆ ಇದು ಕೇಳಿದ್ದಾರೆ ಅಂತ ನಿಮ್ಮ ಸ್ನೇಹಿತರು ಯಾರೋ ಕಳಿಸಿದ್ರು. ಓಕೆ ಸ್ನೇಹಿತರೆ, ದಾಕ್ಷಿಣಾತ್ಯ ಅಂದರೆ ನೀವೇನು ಕೊಡ್ತಾ ಇದ್ದೀರಾ? ದಾಕ್ಷಿಣಾತ್ಯ ಇರಲಿ, ಪರವಾಗಿಲ್ಲ. ಏನಿದು ನಾನ್ನೂರ ಎಂಬತ್ತಾರನೇ ಪ್ರಶ್ನೆ ಅಂತೀರಾ? ಸಿ ಅಂತ ಇದ್ದಾರೆ ಕೆಲವರು. ಓಕೆ ಓಕೆ, ಕೆಲವರು ಒಂದು ಏ ಓ ಇಲ್ಲ, ಕನ್ಫ್ಯೂಸ್ ಆಗಿದೆ ಕೆಲವರಿಗೆ. ಇರಲಿ, ತೊಂದರೆ ಇಲ್ಲ. ದಿಸ್ ಸ್ನೇಹಿತರೆ, ದಾಕ್ಷಿಣಾತ್ಯ ಅಂದರೆ ದಕ್ಷಿಣೆ ಪಡೆಯುವವನು, ಒಳಗಾದವನು ಅಥವಾ ದಾಕ್ಷಿಣ್ಯಕ್ಕೆ ದಕ್ಷಿಣೆ ನೀಡುವವನು ಯಾವುದು ಅಲ್ಲ. ದಕ್ಷಿಣ ದೇಶಕ್ಕೆ ಸೇರಿದವನು, ಅಂದರೆ ದಕ್ಷಿಣ ಭಾಗದವನು, ದಾಕ್ಷಿಣಾತ್ಯ. ಈಗ ನಾವು ಭಾರತೀಯರಲ್ಲಿ ದಕ್ಷಿಣ ಭಾರತದವರಿದ್ದೀವಲ್ಲ, ನಮ್ಮನ್ನು ದಾಕ್ಷಿಣಾತ್ಯರು ಅಂತ ಕರೀತಾರೆ. ಈಗ ಉತ್ತರ ಭಾರತವ್ರನ್ನ ಉತ್ತರೇಯರು ಅಂತಲೂ ಕೆಲವರು ಬಳಸೋದು ಉಂಟು, ಔತ್ತರೇಯ ಬಳಸಿರ್ತಾರೆ. ಇಲ್ಲಿ ದಾಕ್ಷಿಣಾತ್ಯ ಎನ್ನುವ ಪದಕ್ಕೆ ದಕ್ಷಿಣ ದೇಶದವನು ಎಂಬ ಪದದ ಅರ್ಥ ಇದೆ ಅಷ್ಟೇ. ಇದು ದಾಕ್ಷಿಣೆ, ದಕ್ಷಿಣೆ, ದಾಕ್ಷಿಣ್ಯ ಇವೆಲ್ಲ ಸುಮ್ಮನೆ ಸಾಮ್ಯತೆ ಇದೆ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದಾರಷ್ಟೇ. ದಾಕ್ಷಿಣಾತ್ಯ ಈ ಪದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ, ದಕ್ಷಿಣ ದೇಶದವನು ಅಂದರೆ ದಕ್ಷಿಣ ಪ್ರದೇಶದವನು. ಯಾರೇ ಆಗಿರಲಿ, ಯಾವುದೇ ಭಾಗದಲ್ಲಾಗಿರಲಿ ದಕ್ಷಿಣ ಭಾಗದವರನ್ನ ದಾಕ್ಷಿಣಾತ್ಯ ಅಂತ ಕರೀತಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ದಕ್ಷಿಣ ದೇಶದವನು. ನೀವು ನಿಘಂಟು ಕೂಡ ಗಮನಿಸಿರ್ಬೇಕು. ಕೆಲವರು ಉತ್ತರವನ್ನು ಕಳಿಸಿದ್ರಿ, ಸರಿಯಾಗಿ ಕಳಿಸಿದ್ರು ಕೆಲವು ವಿದ್ಯಾರ್ಥಿಗಳು. ಓಕೆ ಸ್ನೇಹಿತರೆ, ಇದು ದಕ್ಷಿಣ ದೇಶದವನು ಎಂಬುದು ಸರಿಯಾದ ಉತ್ತರ ಆಗ್ತದೆ. ಓ ನಿಘಂಟಿನಲ್ಲಿ ಕೊಟ್ಟಿರೋದು ಗಮನಿಸಿ, ದಾಕ್ಷಿಣಾತ್ಯ ದಕ್ಷಿಣಕ್ಕೆ ಸಂಬಂಧಿಸಿದ. ಇದು ದಾಕ್ಷಿಣಾತ್ಯ ಕವಿಮಾರ್ಗಂ ಉದಾರಂ ಉದೀಚ್ಯ, ಅದು ಪ್ರ ಯಾವುದೋ ಕವಿರಾಜ ಮಾರ್ಗದಲ್ಲಿ ಬಂದಿರೋ ಪ್ರಯೋಗವನ್ನು ಕೊಟ್ಟಿದ್ದಾರೆ. ದಾಕ್ಷಿಣಾತ್ಯ ಅಂತ ಕವಿರಾಜ ಮಾರ್ಗದಲ್ಲಿಯೇ ಪ್ರಯೋಗ ಆಗಿದೆ ಈ ಪದ. ಎರಡನೇ ಅರ್ಥವನ್ನು ನಾನು ಅಂಡರ್ಲೈನ್ ಮಾಡಿದ್ದೀನಿ. ದಕ್ಷಿಣ ಭಾರತದಲ್ಲಿ ವಾಸಿಸುವ ಜನರನ್ನ ದಾಕ್ಷಿಣಾತ್ಯ ಅಂತ ಕರೀತಾರೆ. ವಿಂಧ್ಯ ಪರ್ವತದ ದಕ್ಷಿಣದಲ್ಲಿರುವ ಪ್ರದೇಶ, ಇದನ್ನ ನಾವು ದಕ್ಷಿಣ ನಮ್ಮ ದೇಶದಲ್ಲಿ ದಾಕ್ಷಿಣಾತ್ಯ ಅಂತ ಕರಿತೀವಿ ನಮ್ಮನ್ನ, ಅಂದರೆ ದಕ್ಷಿಣ ಭಾರತದವರನ್ನ ದಾಕ್ಷಿಣಾತ್ಯರು ಅಂತ ಕರಿತೀವಿ. ಹೌದು, ಸುಮ್ಮನೆ ನಿಮಗೆ ಸ್ಪಷ್ಟವಾಗಲಿ ಅನ್ನೋ ಕಾರಣಕ್ಕೆ ನೀವೇ ನಿಮ್ಮ ಹತ್ರ ಪಿ ಡಿ ಎಫ್ ಏನೋ ಇರಬೇಕಲ್ಲ, ಅದು ಡಿಕ್ಷನರಿ ಕಳಿಸಿದ್ದೇನೆ, ಗಮನಿಸಿ ಒಂದ್ಸಲ ದಾಕ್ಷಿಣಾತ್ಯ. ಓಕೆ, ಮುಂದಿನ ಪ್ರಶ್ನೆ, ಅದು ಸಂಗೀತಕ್ಕೆ ಸಂಬಂಧಪಟ್ಟಂತೆ ಸಂಗೀತ ಶಾಸ್ತ್ರದಲ್ಲಿ ಮತ್ತೆ ಇನ್ನೊಂದು ಪದ ಇದೆ ಅನ್ನೋದನ್ನು ಕೆಳಗಡೆ ಅರ್ಥ ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ಒಂದು ರಾಗದ ಹೆಸರು ಕೂಡ ದಾಕ್ಷಿಣಾತ್ಯ. ಅದರಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರಲ್ಲ ನಾಲ್ಕು, ಆಗ ನಾವು ಅದರಲ್ಲಿ ಆಯ್ಕೆ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಓಕೆ, ವಿಪರ್ಯಯ, ಇದು ಸುಮ್ಮನೆ ನಾನೇ ಕೊಟ್ಟಂತ ಒಂದು ಪ್ರಶ್ನೆ ಇದು. ನಿನ್ನೆ ಕಾವ್ಯ ಮೀಮಾಂಸೆಯ ತರಗತಿಗೆ ನಾನು ಪೂರ್ವ ತಯಾರಿ ಮಾಡಿಕೊಳ್ತಾ ಇರುವಾಗ ಅಲ್ಲೇನೋ ವಿಪರ್ಯಯ ಅಂತ ಒಂದು ಪದ ಬಂತು. ನಾನು ಕೂಡ ಎಲ್ಲಿ ಅವೆಲ್ಲ ಆಡು ಭಾಷೆಯಲ್ಲಿ ಯಾರು ಬಳಸಲ್ಲ. ಅಲ್ಲಿ ದಂಡಿ ಮತ್ತು ಭಾಮಹ ಇವ್ರ ಬಗ್ಗೆ ನಾನು ಓದ್ಕೊಳ್ತಾ ಇರುವಾಗ ಭಾಮಹನ ಹೇಳಿಕೆಗಳಿಗೆ ವಿಪರ್ಯಯವಾದ ಹೇಳಿಕೆಗಳು ದಂಡಿಯಲ್ಲಿ ಕಂಡು ಬರುತ್ತವೆ ಕೆಲವೇಳೆ ಅಂತ ಬರೆದಿದ್ದಾರೆ ತೀನಂಶ್ರೀ. ಆ ವಿಪರ್ಯಯ ಅಂದಾಗ ಏನು ಅರ್ಥ? ಅದಕ್ಕೆ ಸಂಬಂಧಪಟ್ಟಂತೆ, ಅದಕ್ಕೆ ಪರ್ಯಾಯವಾಗಿ, ಅದಕ್ಕೆ ವಿರುದ್ಧವಾಗಿ, ಅಥವಾ ಅದಕ್ಕಿಂತ ವೈಭವೀಕರಿಸುವುದು, ಏನು ಅರ್ಥ ಇರ್ಬೋದು? ನನಗೆ ಆ ವಾಕ್ಯ ಅರ್ಥ ಆಗಲಿಲ್ಲ ತಕ್ಷಣ. ಡಿಕ್ಷನರಿ ನೋಡಿ ನೋಡಿದೆ. ನಾನು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸೋಣ ಅನ್ನೋ ಕಾರಣಕ್ಕೆ ಈ ಪದವನ್ನೇ ಈ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಯಾಗಿ ರೂಪಿಸಿದೆ. ವಿಪರ್ಯಯ, ಪರ್ಯಾಯ, ವಿರುದ್ಧ, ಅತಿಯಾದ, ಸುತ್ತುವರಿದ, ಅನ್ನುವ ಅರ್ಥ ನಾಲ್ಕು ಕೊಡಲಾಗಿದೆ. ಯಾವುದು ಇದಕ್ಕೆ ಸರಿಯಾದ ಅರ್ಥ? ಎಸ್, ನಾನೀಗಾಗಲೇ ಕ್ಲೂ ಕೊಟ್ಬಿಟ್ಟೆ ನಿಮಗೆ. ನಾನು ಬಳಸಿದ ಆ ಪದವನ್ನು ಕೇಳಿಸ್ಕೊಂಡ ತಕ್ಷಣ ನೀವೇನು ಪರ್ಯಾಯವಾದ, ಸಂವಾದಿ ಅಥವಾ ಏನು ಅದಕ್ಕೆ ಸಬ್ಸ್ಟ್ಯೂಟ್ ಅನ್ನೋ ಅರ್ಥ ಇರಬಹುದಾ? ವಿಪರ್ಯಯ ಅಂದರೆ ವಿರುದ್ಧವಾದ ಅನ್ನೋ ಅರ್ಥ ಇರಬಹುದಾ, ಅಥವಾ ಅತಿಯಾದ, ಸುತ್ತುವರಿದ, ಯಾವುದಿರ್ಬೋದು? ಎರಡನೇ ಪ್ರಶ್ನೆಗೆ ಎಸ್ ಗಮನಿಸಿ ನೀವು. ವಿಪರ್ಯಯ ಅನ್ನುವ ಪದವನ್ನು ನಾವು ಯಾರು ಆಡು ಭಾಷೆಯಲ್ಲಿ ಬಳಸಲ್ಲ, ಅಥವಾ ದಿನಂದಿನ ದೈನಂದಿನ ಭಾಷೆಯಲ್ಲಿ ಕೂಡ ಆಡು ಭಾಷೆಯಲ್ಲಿ ನಾವು ಯಾರು ಮಾತಾಡಲ್ಲ ಈ ಪದವನ್ನು. ಆದರೆ ಸಾಹಿತ್ಯ ಸಂದರ್ಭದಲ್ಲಿ ಅಥವಾ ಚರ್ಚೆ ಮಾಡುವಾಗ ವಿದ್ವಾಂಸರು ಬರೀತಾರೆ. ತೀನಂ ಶ್ರೀಯವರು ಅಲ್ಲಿ ಬರೆದಿರೋದನ್ನು ಓದಿದೆ, ತಕ್ಷಣ ನನಗೆ ಈ ಪದವನ್ನು ನಿಮಗೆ ಕೇಳೋಣ ಸುಮ್ಮನೆ ಅಂದ್ಬಿಟ್ಟು ಪ್ರಶ್ನೆಯಾಗಿ ಮಾಡಿಕೊಂಡೆ. ವಿಪರ್ಯಯ ಅಂದರೆ ಓಕೆ ಸ್ನೇಹಿತರೆ, ಗೊತ್ತಿರಲೇಬೇಕು ಅಂತ ಏನಿಲ್ಲ ನೋಡಿ. ಆದರೂ ಅವ್ರು ಕಳಿಸ್ತಾ ಇದ್ದಾರೆ, ಮಹಾದೇವಿ ಅವ್ರು ಕಳಿಸ್ತಾ ಇದ್ದಾರೆ, ಕೆಲವರು ಕಳಿಸ್ತಾ ಇದ್ದಾರೆ ಇಲ್ಲಿ ರಾಮಚಂದ್ರ, ಹೌದು ವಿರುದ್ಧ ಅನ್ನೋ ಅರ್ಥ ಕೊಡ್ತಾ ಇದ್ದಾರೆ. ಬಿ ವೀಣಾ ಅವರು ಕೂಡ ಕೊಟ್ಟಿದ್ದಾರೆ, ಹೌದು ಕೆಲವರು ಕಳಿಸ್ತಾ ಇದ್ದಾರೆ ವಿರುದ್ಧ. ವಿಪರ್ಯಯ ಅಂದ್ರೆ ವಿರುದ್ಧ ಅನ್ನೋ ಅರ್ಥ ಕೊಡ್ತಾ ಇದ್ದಾರೆ. ಖಂಡಿತ ನಾನು ಮೊದಲೊಂದು ಮಾತು ಹೇಳಿಬಿಟ್ಟೆ ವಾಕ್ಯ ಅದನ್ನು. ಭಾಮಹ ಹೇಳಿದಂಥ ವಿಚಾರಗಳಿಗೆ ಕೆಲವು ಕಡೆ ದಂಡಿ ಅದನ್ನ ಹೌದು ಅಂದ್ರೆ ಭಾಮಹ ಅದು ಅಲ್ಲ ಅಂತಾನೆ, ಭಾಮಹ ಅಲ್ಲ ಅಂದ್ರೆ ಕೆಲವು ಕಡೆ ಹೌದು ಅಂತಾನೆ. ಅಂದ್ರೆ ಕೆಲವೇ ಕೆಲವು ವಿಚಾರಗಳಲ್ಲಿ ಭಾಮಹ ಮತ್ತು ದಂಡಿಗೆ ಆ ರೀತಿಯ ಭಿನ್ನ ಅಭಿಪ್ರಾಯಗಳು ಇದ್ದವು. ಕೆಲವು ಕಡೆ ಅವರಲ್ಲಿ ಸಾಮ್ಯತೆ ಇದ್ರೂ ಕೂಡ ಅವರ ಹೇಳಿಕೆಗಳಲ್ಲಿ ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಇವೆ ಎಂಬುದನ್ನು ಒಂದೆರಡು ಕಡೆ ತೀನಂ ಶ್ರೀಕಂಠನವರು ಬರೆದಿದ್ದಾರೆ. ಭಾರತೀಯ ಕಾವ್ಯ ಮೀಮಾಂಸೆಯ ಆ ಎರಡನೆಯ ಭಾಗ ಏನು ಇವತ್ತು ನಾವು ಅಲಂಕಾರ ಪ್ರಸ್ಥಾನದಲ್ಲಿ ಅದು ನಾನು ನಿನ್ನೆ ಕೂಡ ಅದು ಓದ್ತಾ ಇದ್ದಾಗ ಈ ಪದ ಸಿಕ್ತು ನನಗೆ, ಅದಕ್ಕೆ ತಗೊಂಡೆ. ಎಸ್, ಕರೆಕ್ಟ್. ವಿಪರ್ಯಯ ಅಂದರೆ ವಿರುದ್ಧವಾದ, ವ್ಯತಿರಿಕ್ತವಾದ ಎಂಬ ಅರ್ಥ ಇದೆ. ಕರೆಕ್ಟ್ ಆನ್ಸರ್ ಬಿ, ವಿರುದ್ಧವಾದ, ವಿಪರ್ಯಯ. ಹೌದು, ವಿರುದ್ಧವಾದ. ಇದಕ್ಕೆ ಡಿಕ್ಷನರಿಯಲ್ಲಿ ಕೂಡ ಕೊಟ್ಟಿದ್ದಾರೆ. ವಿಪರ್ಯಯ ಅಂದ್ರೆ ಬೇರೆ ಬೇರೆ ಅರ್ಥಗಳಿವೆ, ನಮಗೆ ಬೇಕಾಗಿದ್ದು ಇದು. ತಲೆಗೆಳಗಾದ, ಬುಡಮೇಲಾದ ಅಂತ ಒಂದು ಅರ್ಥ ಇದ್ರೆ ಮತ್ತೊಂದು ಅರ್ಥ ವಿರುದ್ಧವಾದ, ವ್ಯತಿರಿಕ್ತವಾದ ಎಂಬ ಅರ್ಥ ಇದೆ. ಹೀಗೆ ಬೇರೆ ಬೇರೆ ಅರ್ಥಗಳಿವೆ. ನಾಶ, ಹಾಳು ಮಾಡು, ವಿಪತ್ತು, ಕಷ್ಟಕಾಲ, ಇಲ್ಲದಿರುವಿಕೆ, ದುರ್ದೈವ, ಏನೋ ಅರ್ಥವಿದೆ ವಿಪರ್ಯಯ ಅಂದ್ರೆ. ಆದರೆ ಇಲ್ಲಿ ನಮಗೆ ಬೇಕಾಗಿರುವುದು ಪರ್ಯಾಯ ಅಲ್ಲ, ಅಥವಾ ಸುತ್ತುವರಿದ ಅಲ್ಲ, ಅಥವಾ ಅತಿಯಾಗಿದ್ದು ಅಲ್ಲ. ನಮಗೆ ಬೇಕಾಗಿರೋದು ಮೇಲ್ಗಡೆ ಯೆಲ್ಲೋ ಕಲರಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ, ವಿರುದ್ಧವಾದ ಎಂಬುದು ಅರ್ಥ ಗೊತ್ತಿರಬೇಕು ಅಷ್ಟೇ. ಓಕೆ, ಮುಂದಕ್ಕೋಣ ಸ್ನೇಹಿತರೆ, ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ನಾಲ್ಕುನೂರ ಎಂಬತ್ತೆಂಟು, ಕಿರೀಟಿ. ಬಹಳ ಸುಲಭವಾದ ಪ್ರಶ್ನೆ ಇದು. ಸವ್ಯಸಾಚಿ ಎಂಬ ಹೆಸರುಗಳನ್ನು ಹೊಂದಿದ್ದವನು ಯಾರು? ಕೃಷ್ಣ, ದೇವೇಂದ್ರ, ಅರ್ಜುನ, ರಾವಣ. ಎಸ್, ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಆಯ್ಕೆಗಳಲ್ಲಿ ನಾವು ಉತ್ತರವನ್ನು ಹುಡುಕಬೇಕು. ಎಸ್, ಹಂಗಂದ್ರೆ ಅರ್ಥ ಗೊತ್ತಿದ್ರೆ ಇವು ಯಾರಿಗೆ ಅನ್ವಯಿಸ್ತವೆ ಅಂತ ನಮಗೆ ಗೊತ್ತಾಗುತ್ತದೆ. ನಾವು ಕೃಷ್ಣನನ್ನ ಮುರಾರಿ ಅಂತ ಕರಿತೀವಿ, ಕಂಸಾರಿ ಅಂತ ಕರಿತೀವಿ, ಮುರಳೀಧರ ಅಂತ ಕರಿತೀವಿ, ಹೌದಲ್ವಾ? ಹೀಗೆ ನಾವು ಪದಗಳನ್ನು ನೆನಪಿಸ್ಕೋಬೇಕಷ್ಟೇ.
ಇಲ್ಲಿ ರಾವಣ ಅಂತ ಕೊಡಲಾಗಿದೆ, ದೇವೇಂದ್ರ ಅಂತ ಕೊಡಲಾಗಿದೆ, ಅರ್ಜುನ. ದೇವೇಂದ್ರನಿಗೇನು ಸಹಸ್ರಾಕ್ಷ ಅಂತ ಕರಿತೀವಿ. ಈಗ ಆ ದೇವೇಂದ್ರನ ಪದ ಬಳಸ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗ್ತಾ ಇರುತ್ತೆ ನಮ್ಮಲ್ಲಿ, ನಾನು ಕೂಡ ಬಳಸ್ತಾ ಇರ್ತೀನಿ. ಇಂದ್ರ ಅಂತ ಅಂದ್ಬಿಡ್ತೀವಿ. ನಿಜವಾದ ಅರ್ಥ ಇಂದ್ರ ಅಂದ್ಕೂಡಲೇ ನಮ್ಮಲ್ಲಿ ಆಡು ಭಾಷೆಯಲ್ಲಿ ಮಾತ್ರ ಅಲ್ಲ, ಕಾವ್ಯಗಳಲ್ಲಿ ಕೂಡ ಕೆಲವರು ಬರೆದು ಬಿಟ್ಟಿದ್ದಾರೆ. ಇಂದ್ರ ಅಂದ್ಕೂಡ್ಲೆ ನಮಗೆ ಆ ಸುರೇಂದ್ರ ದೇವತೆಗಳ ಒಡೆಯ ಇದನ್ನಲ್ಲ, ಅವನು ನೆನಪಾಗಿ ಬಿಡ್ತಾನೆ. ಇಂದ್ರ ಅಂದ್ರೆ ನಿಜವಾದ ಅರ್ಥ ಇರೋದು ಒಡೆಯ, ಯಜಮಾನ. ಅವನು ನರರಿಗೆಲ್ಲ ಒಡೆಯ ಆಗಿದ್ರೆ ನರೇಂದ್ರ, ಹೌದಲ್ವಾ? ಅಧಿಪತಿ ಅಥವಾ ರಾಜ, ಒಡೆಯ, ಯಜಮಾನ. ಅವನು ಮುನಿಗಳಿಗೆಲ್ಲ ಒಡೆಯ ಆಗಿದ್ರೆ ಮುನೀಂದ್ರ. ಇಂದ್ರ ಅಂದ್ರೆ ಅಷ್ಟೇ ಅರ್ಥ. ದೇವತೆಗಳಿಗೆಲ್ಲ ಒಡೆಯ ಆಗಿರೋದ್ರಿಂದ ದೇವೇಂದ್ರ. ಆ ಸ್ವರ್ಗಾಧಿಪತಿ ಯಾರಿದನೋ ಅವನನ್ನ ದೇವೇಂದ್ರ ಅಂತ ಕರಿಬೇಕು ನಾವು. ಕೆಲವರು ಇಂದ್ರ ಅಂದ್ಬಿಡ್ತಾರೆ, ಹಾಗೆ ಅಲ್ವಾ ಬಳಸೋದು? ನಾನು ಕೂಡ ಬಳಸ್ತಾ ಇದ್ದೆ. ಅವನು ಇಂದ್ರ, ಇಂದ್ರಲೋಕ ಈ ಪದವನ್ನು ಬಳಸ್ತಾ ಇರ್ತೀವಿ. ಅಂದ್ರೆ ಇಂದ್ರ ಅನ್ನೋದು ಒಂದು ಸಾಮಾನ್ಯ ಪದ ಆಗಿ ಹೋಗ್ಬಿಟ್ಟಿದೆ. ನಿಜವಾದ ಅರ್ಥದಲ್ಲಿ ಕಿರೀಟಿ ಅನ್ನೋದನ್ನ ಇಂದ್ರಗೆ ಬಳಸ್ತಾರೆ ಅಂತ ಇದೆ. ಕಿರೀಟವನ್ನು ಯಾರು ಧರಿಸ್ತಾನೋ ಯಾರಿಗೆ ಬೇಕಾದರೂ ಬಳಸ್ಬೋದು. ಆದ್ರೆ ದೇವೇಂದ್ರ ಅಂದಾಗ ನಾವು ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಕಿರೀಟಿ, ಸವ್ಯಸಾಚಿ, ಎಸ್, ಈ ಹೆಸರುಗಳನ್ನು ಯಾರು ಹೊಂದಿದ್ದರು? ಎಸ್, ನಿಮ್ಮ ಉತ್ತರಗಳನ್ನು ನೋಡ್ತಾ ಇದ್ದೀವಿ. ಎಂಬತ್ತೆಂಟನೆಯ ಪ್ರಶ್ನೆಗೆ ಎಲ್ಲರೂ ಸಿ ಅಂತ ಕಳಿಸ್ತಾ ಇದ್ದಾರೆ ಈಗಾಗಲೇ. ಏಕೆಂದರೆ ಬಹಳಷ್ಟು ಕಡೆಯಲ್ಲಿ ಓದ್ತಾ ಇರ್ತೀವಿ. ಹೌದು, ಆ ದೇವೇಂದ್ರ ಯಾರಿದ್ದಾನೆ, ಖಾಂಡವ ವನ ದಹನ ಮಾಡಿದ ಸಂದರ್ಭ ಗೊತ್ತಿರುತ್ತೆ ನಿಮಗೆ ಮಹಾಭಾರತ ಕಥೆಯಲ್ಲಿ. ಆಗ ತಂದೆ ಮತ್ತು ಮಗ ಇಬ್ಬರಿಗೂ ಯುದ್ಧ ನಡೆಯುತ್ತದೆ. ಏಕೆಂದರೆ ಖಾಂಡವ ವನದ ಒಡೆಯ ದೇವೇಂದ್ರ. ಖಾಂಡವ ವನವನ್ನ ಅಗ್ನಿಗೆ ನೈವೇದ್ಯ ಮಾಡಿದಂತಹ ಅರ್ಜುನ ಇದನ್ನಲ್ಲ, ಆಗ ದೇವೇಂದ್ರನಿಗೂ ಮತ್ತು ಅರ್ಜುನನಿಗೂ ಯುದ್ಧ ನಡೀತದೆ. ಯುದ್ಧದಲ್ಲಿ ಅರ್ಜುನ ಗೆಲ್ಲುತ್ತಾನೆ. ಕೊನೆಗೆ ಅರ್ಜುನನನ್ನ ತನ್ನ ಲೋಕಕ್ಕೆ, ಯಾವುದು ದೇವೇಂದ್ರನ ಲೋಕ, ಇಂದ್ರಲೋಕ ಅಂತೀವಲ್ಲ, ದೇವೇಂದ್ರನ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅವನಿಗೆ ಮತ್ತೊಮ್ಮೆ ಅವನಿಗೆ ಸನ್ಮಾನ ಮಾಡಿ ಕಿರೀಟವನ್ನು ಅವನೇ ಇಡುತ್ತಾನೆ. ದೇವೇಂದ್ರನಿಂದಲೇ ಕಿರೀಟ ಧಾರಣೆ ಮಾಡಿಸಿಕೊಂಡಂತಹ ಅರ್ಜುನನನ್ನ ಕಿರೀಟಿ ಎಂದು ಕರೆಯುತ್ತೇವೆ. ನಿಜ. ಸವ್ಯಸಾಚಿ ಅಂದ್ರೆ ಗೊತ್ತಿರುತ್ತೆ ನಿಮಗೆ, ಎರಡೂ ಕೈಗಳನ್ನ ಏಕಕಾಲದಲ್ಲಿ ಎರಡೂ ಕೈಗಳಿಂದ ಬಾಣ ಪ್ರಯೋಗ ಮಾಡ್ತಕ್ಕಂತಹ ಶಕ್ತಿ ಅವನಿಗಿತ್ತಂತೆ. ಅಂದ್ರೆ ಒಂದು ಕೈಯಲ್ಲಿ ಬಿಲ್ಲನ್ನ ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಬಾಣ ಬಿಡ್ತಾ ಇದ್ದವನು, ಎಡಗೈಯಲ್ಲಿ ಬಾಣ ಪ್ರಯೋಗ ಮಾಡ್ತಾ ಇದ್ದವನು ಎಡಗೈಯಲ್ಲಿ ಬಾಣ ಬಿಲ್ಲನ್ನ ಹಿಡಿದುಕೊಂಡು ಬಲಗೈಯಲ್ಲಿ ಬಾಣ. ಅಂದ್ರೆ ಈಗ ಎರಡೂ ಕೈಯಲ್ಲಿ ಬರೀತಕ್ಕಂಥವ್ರನ್ನ ನೀವು ನೋಡಿರ್ಬೇಕಲ್ಲ. ನಮ್ಮಲ್ಲಿ ಕೆಲವರು ಬಹಳ ಅಪರೂಪಕ್ಕೆ ನೋಡಿರ್ತೀರ, ವಿಶಿಷ್ಟವಾದಂತಹ ಕೆಲವು ವರ್ತನೆಯನ್ನು ಇರ್ತಕ್ಕಂಥ ವ್ಯಕ್ತಿಗಳನ್ನ ಇವತ್ತು ನೋಡ್ತೀವಿ. ಅಂಗವಿಕಲರಾಗಿರ್ತಕ್ಕಂಥ ಕೆಲವು ಕಾಲಲ್ಲಿ ಬರೆಯೋದನ್ನ, ಕೈಯಲ್ಲಿ ಬರೆಯೋದನ್ನ ನೋಡ್ತಾ ಇದ್ವಿ. ಎಡಗೈ ಮತ್ತು ಬಲಗೈಯನ್ನು ಎರಡನ್ನೂ ಸಮಾನವಾಗಿ ಬಳಸಿಕೊಂಡು ಬ ಬರವಣಿಗೆಯನ್ನು ರೂಢಿಸಿಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿಗಳನ್ನ ನೀವು ಎಲ್ಲಾದರೂ ನೋಡಿರ್ಬೋದಲ್ಲ, ಟಿವಿಗಳಲ್ಲಿ ತುರ್ಕೊಂಡು ತೋರಿಸಿದ್ರು. ಎರಡೂ ಕೈಯಲ್ಲಿ ಅದೇ ಒಂದೇ. ಈಗ ವೀಣೆಯನ್ನ ನುಡಿಸ್ತಕ್ಕಂಥದ್ದು ಹೇಳಿರ್ಬೇಕಲ್ಲ ನೀವು. ಎರಡೂ ಕೈಯಲ್ಲಿ ಅಂದ್ರೆ ಬಲಗೈಯಲ್ಲಿ ಹೇಗೆ ನುಡಿಸ್ತಾರೋ ಅದೇ ತರ ಎಡಗೈಯಲ್ಲೂ ಅಂತ ಎರಡೂ ಕೈಗಳನ್ನ ಸಮಾನವಾಗಿ ಬಳಸ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿದ್ದವರು. ಇಲ್ಲಿ ಕೊಟ್ಟಿರ್ತಕ್ಕಂಥವರಲ್ಲಿ ಸಿ ನೀವು ಕಳಿಸ್ತಾ ಇರುವಂತೆ ಅರ್ಜುನ, ನಾವು ಯಾರನ್ನ ಪಾರ್ಥ ಅಂತ ಕರಿತೀವೋ, ಧನಂಜಯ ಅಂತ ಕರಿತೀವೋ, ಫಲ್ಗುಣ ಅಂತ ಕರಿತೀವೋ, ಅವನೇನಿದ್ದಾನೆ, ಅವನಿಗೆ ದಶನಾಮಗಳು ಇದ್ದವು. ವಿಜಯ ಕೇಳಿದೀವಲ್ಲ, ಅವಲ್ಲದೆ ಇನ್ನೂ ಕೆಲವು ಬೇರೆ ಬೇರೆ ಹೆಸರುಗಳನ್ನ ಕಾವ್ಯಗಳಲ್ಲಿ ಓದ್ತೀವಿ, ಇರಲಿ ನೋಡೋಣ. ಕಿರೀಟಿ ಮತ್ತು ಸವ್ಯಸಾಚಿ ಎಂಬ ಎರಡು ಹೆಸರುಗಳನ್ನು ಹೊಂದಿದ್ದವನು ಅರ್ಜುನ. ಹೌದು, ದೇವೇಂದ್ರ ಅಲ್ಲ, ಕೃಷ್ಣ ಅಲ್ಲ, ರಾವಣ ಅಲ್ಲ. ಅದಕ್ಕೆ ಮೊದಲೇ ಹೇಳಿದೆ, ಇಂದ್ರ ಹೊಂದಿದ್ದ. ಇಂದ್ರ ಅಂದ್ರೆ ಒಡೆಯ ಅನ್ನೋ ಅರ್ಥದಲ್ಲಿ, ಕಿರೀಟವನ್ನು ಧರಿಸಿದವನು ಅರ್ಥ ಇರಲಿ. ಆದರೆ ಇಲ್ಲಿ ನಮಗೆ ಬೇಕಾಗಿದ್ದು ಅರ್ಜುನ ಎಂಬುದು ಸರಿಯಾದ ಉತ್ತರ, ಆಯ್ಕೆ ಸಿ. ಸ್ನೇಹಿತರೆ, ಆ ಈಗ ಬಂತು ನೋಡಿ. ಕಿರೀಟಿ ಅಂದ್ರೆ ಕಿರೀಟವನ್ನು ಧರಿಸಿದವನು, ಒಡೆಯ ಇಂದ್ರ ಅನ್ನೋ ಅರ್ಥ ಇದೆ. ಆದರೆ ಮೂರನೇ ಅರ್ಥವನ್ನು ಗಮನಿಸಿ, ದೇವೇಂದ್ರ ಅಂತ ಕೊಟ್ಟಿಲ್ಲ, ಅರ್ಜುನ. ನಿನ್ನಂ ಕೊಂದ ಕಿರೀಟಿಯುಂ ಅಲ್ಲಿ ಮುಂದಕ್ಕಾಗೆ ಹೋಗ್ತಾ ಇದೆ, ಗದಾಯುದ್ಧದಲ್ಲಿ ಬರುವಂತ ಪ್ರಯೋಗ. ಅರ್ಜುನ ಎಂಬುದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಕಿರೀಟಿನ್ ಅನ್ನುವಂಥ ಸಂಸ್ಕೃತ ಪದದಿಂದ ಕಿರೀಟಿ ಎನ್ನುವ ಪದವನ್ನು ನಾವು ತತ್ಸಮ ಸಮಸಂಸ್ಕೃತವಾಗಿ ರೂಪಿಸಿಕೊಂಡಿದ್ದೇವೆ. ಇನ್ನೊಂದೇನು, ಸವ್ಯಸಾಚಿ ಅಂದ್ರೆ ಎರಡೂ ಕೈಗಳಿಂದಲೂ ಬಾಣವನ್ನು ಬಿಡಲು ಶಕ್ತನಾದವನು. ಅರ್ಜುನನ ಒಂದು ಹೆಸರು ಅಂದ್ರೆ ಅರ್ಜುನನಿಗೆ ಈ ಹೆಸರನ್ನು ಕರೀತಾ ಇದ್ವಿ, ಅವನನ್ನ ದಶನಾಮಾಂಕಿತ ಅಂತ ಕರಿತೀವಿ. ದಶನಾಮಗಳನ್ನು ಹೊಂದಿದ್ದವನು ಎಂದು ಕರೆಯೋದ್ರಿಂದ ಆ ಹತ್ತು ಹೆಸರುಗಳು ಕೂಡ ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಸುಮ್ಮನೆ ಎಲ್ಲ ಡಿಕ್ಷನರಿಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ ನಮಗೆ, ಅದನ್ನೇ ಇಲ್ಲಿ ನಿಮಗೆ ತೋರಿಸಿದ್ದೀನಿ. ಅರ್ಜುನ ಅಂತ ಕರಿತೀವಿ. ಧನಂಜಯ, ವಿಜಯ, ಶ್ವೇತವಾಹನ. ಶ್ವೇತ ಅಂದರೆ ಕೆಲವು ಪುಸ್ತಕದಲ್ಲಿ ಸಿತವಾಹನ ಅಂತ ಕೊಟ್ಟಿದೆ. ಸಿತ ಅಂದರೆ ಬಿಳಿ ಅನ್ನುವ ಶ್ವೇತ, ಸಿತವಾಹನ. ಫಾಲ್ಗುಣ, ಫಲ್ಗುಣ ಮುಹೂರ್ತದಲ್ಲಿ ಜನಿಸಿದವನು. ಕಿರೀಟಿ, ಬೀಭತ್ಸು, ಸವ್ಯಸಾಚಿ, ಜಿಷ್ಣು ಜಯಶಾಲಿ. ಕೃಷ್ಣ ಅನ್ನೋ ಅರ್ಥ ಕೂಡ ಅವನಿಗಿತ್ತು, ಕೃಷ್ಣ ಎಂಬ ಅರ್ಥ ಕೂಡ ಇತ್ತು. ಅಂದ್ರೆ ಶ್ಯಾಮಲ ವರ್ಣದವನು ಅನ್ನೋ ಅರ್ಥದಲ್ಲಿ. ಸ್ನೇಹಿತರೆ, ಇವು ಎಷ್ಟು ಐದು ಸಾರಿ ಹತ್ತು ಹೆಸರುಗಳು ಅರ್ಜುನನಿಗೆ ಇದ್ದಂತಹ ಹೆಸರುಗಳನ್ನು ನಿಮಗೆ ಗೊತ್ತಿರಬೇಕು. ಓಕೆ, ದಶನಾಮಗಳು. ನಾಲ್ಕುನೂರ ಎಂಬತ್ತೊಂಬತ್ತನೆಯ ಪ್ರಶ್ನೆ, ಸರಿಯಾದ ನುಡಿಗಟ್ಟು ಯಾವುದು? ನುಡಿಗಟ್ಟನ್ನು ಕೊಟ್ಟು ಅದರ ಅರ್ಥ ಯಾವುದು ಅಂತ ಕೇಳ್ತಾರೆ, ಇಲ್ಲ ಅರ್ಥವನ್ನ ಕೊಟ್ಟು ಈ ಅರ್ಥವನ್ನ ಸೂಚಿಸುವ ನುಡಿಗಟ್ಟು ಯಾವುದು ಅಂತ ಆಯ್ಕೆ ಕೊಡ್ತಾರೆ. ಅದು ಇದೆ ಇಲ್ಲಿ ಮುಂದಿನ ಪ್ರಶ್ನೆ. ಇಲ್ಲಿ ಸರಿ ತಪ್ಪು ತಪ್ಪಾಗಿದೆ, ಕಾಗುಣಿತ ತಪ್ಪಾಗಿದ್ದಾವೆ. ಏತಿ ಅಂದ್ರೆ ಪ್ರೀತಿ ಅಂತಾನೆ. ಏತಿ ಏತಿ ಅಂದ್ರೆ ಹಿಮವತ್ ಪರ್ವತದಲ್ಲಿ ವಾಸ ಮಾಡ್ತದೆ ಅನ್ನುವ ಒಂದು ಹಿಮ ಪ್ರಾಣಿ.
ದ್ವೀಪ ಅದು ಕೂಡ ಕೆಲವರು ಹೇಳ್ತಾರೆ, ನೀವು ಇದರಲ್ಲಿ ಕೇಳಿರ್ಬೇಕು, ಆ ಹಿಮ ಹಿಮಾಲಯ ಪರ್ವತದಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಜೀವಿ. ಏತಿ, ಏತಿ ಅಂದ್ರೆ ಪ್ರೇತಿ ಎನ್ನುತ್ತಾನೆ, ಪ್ರೀತಿ ಎನ್ನುತ್ತಾನೆ. ಯಾವುದು ಸರಿಯಾಗುತ್ತೆ ಗಮನಿಸಿ, ಅಲ್ಲಿ ತಪ್ಪಿದೆಯಾ ಅದು? ಮೂಗಿಗೆ ಬೆಣ್ಣೆ ಹಚ್ಚೋದು, ಇವಾಗೆಲ್ಲ ಅರ್ಥ ಗೊತ್ತಿರ್ಬೇಕು ನಿಮಗೆ, ಅರ್ಥ ಹೇಳ್ತೀನಿ ಮುಂದೆ, ಮುಂದಿನ ಸ್ಲೈಡಲ್ಲಿ ಇದೆ ಅರ್ಥಗಳು ನೋಡೋಣ ಆಮೇಲೆ. ತಪ್ಪಾಗಿರೋದು ಯಾವ್ದಿಲ್ಲಿ? ಮೂಗಿಗೆ ಬೆಣ್ಣೆ ಹಚ್ಚೋದು, ಬೆಣ್ಣೆ ಹಚ್ಚದ ಅಥವಾ ಮೊಸರು ಹಚ್ಚದ, ತುಪ್ಪ ಹಚ್ಚದ, ಅಥವಾ ಮೂಗಿಗ ಏನೋ ಇರಬೇಕು. ಕೆಲವು ಕಡೆ ಪ್ರಾದೇಶಿಕವಾಗಿ ಮೂಗಿಗೆ ಬೆಣ್ಣೆ ಸವರದು ಅಂತಾರೆ, ಮೂಗಿಗೆ ಬೆಣ್ಣೆ ಹಚ್ಚೋದು ಅಂತಾರೆ. ಯಾವ್ದು ಸರಿ? ಅಥವಾ ಬೆಣ್ಣೆನೋ ತುಪ್ಪವೋ ನೋಡಿ. ಹೊಟ್ಟೆ ಮೇಲೆ ಹೊಡಿಬೇಡಪ್ಪ, ಗಮನಿಸಿ. ಉಂಡು ಮನೆಗೆ ಎರಡು ಬಗೆ ಬೇಡಪ್ಪ. ಸರಿಯಾದ ರೂಪಗಳಿರುವ ನುಡಿಗಟ್ಟು ಯಾವುದು? ತಪ್ಪಾಗಿವೆ, ಮೂರು ತಪ್ಪು ತಪ್ಪಾಗಿವೆ. ಎಸ್, ಎಂಬತ್ತೊಂಬತ್ತನೆಯ ಪ್ರಶ್ನೆಗೆ ಸರಿಯಾಗಿರುವ ನುಡಿಗಟ್ಟು ಯಾವುದು? ಹ್ಮ್ ಯಾವುದು ನೀವು ಕಳಿಸ್ತಾ ಇದ್ದೀರಾ? ವೀಣಾ ಹಾಕ್ತಾ ಇದ್ದಾರೆ ಎಂಬತ್ತೊಂಬತ್ತು ಡಿ ಅಂತ ಇದ್ದಾರೆ ಅವರು. ಕೆಲವರು ಡಿ ಸರಿ ಇದೆಯಾ ಅದು? ಅಂದರೆ ಮೇಲಿನ ಮೂರು ಕೂಡ ತಪ್ಪು ಅಂತೀರೇನು? ಗಮನಿಸಿ ಅಲ್ಲಿ ಏತಿ ಅಂದರೆ ಪ್ರೀತಿ ಅಂತಾನೆ, ಅಂದರೆ ತಪ್ಪಾಗಿದೆ ಅಂತೀರಾ? ಏತಿ ಅಂದರೆ ಅವನು ಪ್ರೇತಿ ಅಂತಾನೆ, ಅಂದರೆ ವಿರುದ್ಧವಾಗಿ ಮಾತನಾಡೋದು. ಹೌದು, ವಿಪರ್ಯಯ, ವಿರುದ್ಧಾರ್ಥವಾಗಿ ಮಾತಾಡೋದು, ನಕಾರಾತ್ಮಕ. ನಾನೇನೋ ಅಂದರೆ ಅವರಿಂದ ಅದಕ್ಕೆ ವಿರುದ್ಧವಾಗಿ ಹೇಳೋದು, ಅದನ್ನು ಏತಿ ಅಂದರೆ ಪ್ರೇತಿ ಅಂತಾನಲ್ಲ ಇವನು, ಅಂದರೆ ನಾವು ಹೇಳಿದ್ದಕ್ಕೆ ಒಪ್ಕೊಳ್ಳಲ್ಲ, ಬೇರೆ ಮಾತಾಡ್ತಾನೆ, ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಾನೆ ಅನ್ನೋದನ್ನು ಅಲ್ಲಿ ಮಾತಾಡ್ತಾ ಇರ್ತೀವಿ. ನೋಡೋಣ. ಮೂಗಿಗೆ ಬೆಣ್ಣೆ ಹಚ್ಚು ಅನ್ನೋ ಪದ ಇಲ್ಲ, ಮೂಗಿಗೆ ತುಪ್ಪ ಹಚ್ಚು ಅನ್ನೋ ನುಡಿಗಟ್ಟು ನುಡಿಗಟ್ಟು ಇದೆ. ಮೂಗಿಗೆ ತುಪ್ಪ ಹಚ್ಚು ಅಂತ ಇದೆ, ಬೆಣ್ಣೆ ಹಚ್ಚು ಅಂತ ಇಲ್ಲ. ಸಾಮ್ಯತೆ ಇದೆ ಅಂದ್ಬಿಟ್ಟು ಸ್ವಲ್ಪ ನಾವು ಹಚ್ಚಿ ಬರೆದು ಬಂದ್ಬಿಡ್ತೀವಿ, ಆದರೆ ಆಮೇಲೆ ಕೊಡ್ತಾನೆ ಅವನು ಅದು ಬೇಕು ಅಂತ ಇಂಥ ಪ್ರಶ್ನೆಗಳನ್ನ ರೂಪಿಸ್ತಾರೆ. ಹೊಟ್ಟೆ ಮೇಲೆ ಹೊಡಿಬೇಡ, ಏನಾಗಿದೆ ಇಲ್ಲಿ? ಅವರು ಮತ್ತೊಬ್ಬರ ಆದಾಯ ಅಥವಾ ಮತ್ತೊಬ್ಬರ ಆದಾಯದ ಮೂಲವನ್ನ ಕಸ್ಕೋಬೇಡ, ಸರಿ ಇದೆಯಲ್ಲ, ಹೊಟ್ಟೆ ಮೇಲೆ ಹೊಡಿಬೇಡ ಅಂತ ಏನಾಗಿದೆ? ತಪ್ಪಾಗಿದೆಯಾ? ಪಾಪ ಅವನು ಹೊಟ್ಟೆ ಮೇಲೆ ಹೊಡೆದ್ಬಿಟ್ರು ಅಂತಾರೆ. ಹೊಡಿಬಾರ್ದು, ಹೊಟ್ಟೆ ಮೇಲೆ ಹೊಡಿಬಾರ್ದು ಅಂದರೆ ಹೊಟ್ಟೆ ಮೇಲೆ ಅಂದರೆ ಅವನ ಮೂಲ ಆದಾಯವನ್ನು, ಅವನ ಪಾಪ ಅವನ ಸಂಪತ್ತು, ಅವನ ಒಂದು ಆದಾಯದ ಮೂಲವನ್ನು ಹಾಳು ಮಾಡಿಬಿಡೋದು, ಅದನ್ನು ಹೊಟ್ಟೆ ಮೇಲೆ ಹೊಡಿಬೇಡ. ಸರಿ ಇದೆಯಲ್ಲ ಅದು, ಏನಾಗಿದೆ ಅಲ್ಲಿ? ಎಸ್, ನಿಮಗೆ ಗೊತ್ತಾಗ್ತಾ ಇದೆ. ಡಿ ಅಂತ ಹೇಳಿದಿರಾ ಅಂದರೆ ಅಲ್ಲಿ ಏನೋ ಆಗಿದೆ ಅಂತ ಅರ್ಥ. ಹ್ಮ್ ಸಿ ಯಾರು ಹೇಳ್ತಾ ಇದ್ದಾರೆ ಒಡೆಯಬೇಡ, ಹೊಡೆಯಬೇಡ. ಪವಿತ್ರ ಅವರು ಹೊಡೆಯಬೇಡ ಅಂತಾರೆ, ವೀಣಾ ಅವರು ಒಡೆಯಬೇಡ ಅಂತಾರೆ. ಒಡೆ, ಓ ಓ I O, ಒಡೆ ಅಂದರೆ ಎರಡು ಮಾಡೋದು, ಹೊಟ್ಟೆನ ಎರಡು ಮಾಡೋಕೆ ಹೆಂಗಿದೆ? ಛಿದ್ರಗೊಳಿಸೋದು ಒಡೆ ಅದು.
ಹೊಡೆ ಅಂದಿಲ್ಲ, ಹಾಕೋತ್ವ ಹೋ ಇವ್ರು ಆಗ್ತಾ ಇದ್ದಾರೆ ಪವಿತ್ರರು. ಹೊಡೆಯಬೇಡ ಅಂದ್ರೆ, ಹೊಡೆ ಅಂದ್ರೆ ಪೆಟ್ಟು, ಏಟು ಕೊಡುವುದು. ಈ ಸ್ವರ ಬರೆದು ಒಡೆಯಬೇಡ ಅಂದ್ರೆ ಒಡೆಯೋದು. ಹೌದು, ದೇಶವನ್ನ ಒಡೆದು ಬಿಟ್ರು, ಜಾತಿಗಳನ್ನ ಒಡೆದು ಬಿಟ್ರು. ಮಾತಾಡ್ತಾ ಇರ್ತಾರಲ್ಲ, ಒಡೆ, ಅದು ಅ I ಉ ಓ ಸೊರೆ, ಒಡೆ ಅಂದ್ರೆ ಅದಲ್ಲ. ಇಲ್ಲಿ ಹೊಟ್ಟೆ ಮೇಲೆ ಹೊಡೆಯಬೇಡ, ಹಕೋತ್ವ ಹೋ ಅವರ್ಗೀಯ ವ್ಯಂಜನ ಅದಿರ್ಬೇಕಾಗಿತ್ತು, ಆದ್ರೆ ವಡೆ ಕೊಟ್ಬಿಟ್ಟಿದ್ದಾರೆ. ಓ, ಹೊಟ್ಟೆ ಒಳಗಲ್ಲ, ಹೊಟ್ಟೆ ಮೇಲೆ ಒಡೆಯಬೇಡ. ಬೇರೆ ಬೇರೆ ಬೇಳೆಗಳಿಂದ ಮಾಡ್ತಕ್ಕಂಥ ಒಂದು ಖಾದ್ಯ ಇದೆಯಲ್ಲ ವಡೆ, ಕಡಲೆ ಬೇಕಾ ಕಡಲೆಬೇಳೆ ವಡೆ, ಉದ್ದಿನ ವಡೆ, ವಡೆ ಅದು ಅದಲ್ಲ, ಇಲ್ಲಿ ತಪ್ಪಾಗಿದೆ, ವಡೆ ಅಂತ ಕೊಟ್ಬಿಟ್ಟಿದ್ದಾರೆ, ತಪ್ಪಾಗಿದೆ. ಹೌದು, ನಾಲ್ಕನೇದು ಸರಿ ಇದೆ. ನೋಡೋಣ ಸ್ನೇಹಿತರೆ, ಸರಿಯಾದ ಉತ್ತರ ಉಂಡ ಮನೆಗೆ ಎರಡು ಬಗೆ ಬೇಡ. ಅಂದ್ರೆ ಯಾರಿಂದ ನಾವು ಉಪಕಾರವನ್ನು ಪಡೆದಿರ್ತೀವೋ ಅಂಥವರಿಗೆ ನಾವು ಯಾವತ್ತೂ ದ್ರೋಹವನ್ನು ಮಾಡಬಾರ್ದು, ಯಾರಿಗೂ ಅಪಚಾರ ಮಾಡಬಾರ್ದು ಅನ್ನೋದನ್ನ ಈ ನುಡಿಗಟ್ಟು ಹೇಳ್ತದೆ. ಹೌದು, ಸರಿಯಾದ ನುಡಿಗಟ್ಟಿನ ರೂಪಗಳು ಹೀಗಿರ್ಬೇಕಾಗಿತ್ತು. ಏತಿ ಅಂದ್ರೆ ಪ್ರೇತಿ ಎನ್ನುತ್ತಾನೆ, ಸರಿಯಾದ ರೂಪ. ಮೂಗಿಗೆ ತುಪ್ಪ ಹಚ್ಚು, ಸರಿ ಇದೆ. ಹೊಟ್ಟೆ ಮೇಲೆ ಹೊಡಿಬೇಡ, ಸರಿ ಇದೆ. ಹೋ ಅದು ಇದೇ ಇರಬೇಕು. ಹೊಡೆಯೋದು ಒಂದು, ಹೊಡೆ ಅಂದ್ರೆ ಹೊಡೆ, ಪೆಟ್ಟು, ಏಟು ಅನ್ನೋ ಅರ್ಥದಲ್ಲಿ. ಉಂಡು ಮನೆಗೆ ಎರಡು ಬಗೆಯೇ ಬೇಡ. ಇವು ನುಡಿಗಟ್ಟುಗಳ ಸರಿಯಾದ ರೂಪಗಳು. ಅರ್ಥ ಒಡೆ, ಇಲ್ಲಿ ನಾನು ಒಡೆ ಅದು ಸೇರ್ಸಕ್ಕೋಸ್ಕರನೇ ಇದು ಮಾಡಿದೆ, ಕನ್ಫ್ಯೂಸ್ ಆಗಬಾರ್ದು ಅಂತ. ಒಡೆ ಅಂದ್ರೆ ಛಿದ್ರಗೊಳಿಸುವುದು, ಚೂರ್ ಚೂರ್ ಮಾಡುವುದು, ಬೇರ್ಪಡಿಸುವುದು, ಅದು ಒಡೆ. ಹೊಡೆ ಅಂದ್ರೆ ಹೊಟ್ಟೆ ಮೇಲೆ ಹೊಡಿಬೇಡ ಅಂತೀವಲ್ಲ, ಏಟು ಕೊಡು, ಘಾತಿಸು. ಘಾತ ಅಂದ್ರೆ ಪೆಟ್ಟು ತಾನೆ, ಪೆಟ್ಟು ಕೊಡುದು, ಅದು ಹೊಡೆ. ಸರಿಯಾದ್ದು ಇದೇನೆ ಹೊಡೆ. ವಡೆ ಅಂದ್ರೆ ಉದ್ದು ಮತ್ತಿತರ ಬೇಳೆಗಳಿಂದ ಬೇಳೆಗಳನ್ನು ಬಳಸಿ, ಬೇಳೆಗಳನ್ನು ಅಲ್ಲ, ಬೇಳೆಗಳಿಂದ ಪದಾರ್ಥ, ಬೇಳೆಗಳನ್ನು ಬಳಸಿ ಪದಾರ್ಥಗಳಿಂದ ಮಾಡಿದ ತಿನಿಸು. ಬೇಳೆ ಬೇರೆ ಬೇರೆ ಪದಾರ್ಥಗಳಿಂದ ಮಾಡಿದ ತಿನಿಸು ಅಂತ ಅದು ವಡೆ, ತಿನ್ನೋದು. ಈ ನುಡಿಗಟ್ಟುಗಳಿಗೆ ಅರ್ಥ ಬೇಕು ನಮಗೆ. ಏತಿ ಅಂದ್ರೆ ಪ್ರೇತಿ ಎನ್ನುತ್ತಾನೆ, ವಿರುದ್ಧವಾಗಿ ಮಾತನಾಡುತ್ತಾನೆ ಅಂತದಕ್ಕೆ ಏತಿ ಅಂದ್ರೆ ಪ್ರೀತಿ. ಮೂಗಿಗೆ ತುಪ್ಪ ಹಚ್ಚೋದು ಅಂದ್ರೆ ಈಡೇರದ ಆಸೆ ಹುಟ್ಟಿಸುವುದು, ಎಂದಿಗೂ ಸಿಗದೇ ಇರುವ ಆಕರ್ಷಕ ವಸ್ತುವನ್ನು ತೋರಿಸುವುದು. ಇದು ಅಂದ್ರೆ ಅದು ನಮ್ಮ ಕೈಗೆ ಸಿಗಲ್ಲ. ಈ ಮೂಗಿ ತುಪ್ಪ ಹಚ್ಚಿದ್ರೆ ನೆಕ್ಲಿಕ್ಕಾಗಲ್ಲ ಸರ್, ನಮಗೆ ನಾಲ್ಗೆ ಅಲ್ಲಿವರೆಗೂ ಹೋಗಲ್ಲ ಅಂತ ನಾವು ಅಂದ್ಕೊಂಡು ಮಾಡ್ತೀವಿ. ಕೆಲವು ಪ್ರಯತ್ನ ಮಾಡಿ ನಾಲ್ಗೆಯನ್ನು ಮುಟ್ಟಿಸ್ತಾರೆ ಮೂಗಿಗಲ್ಲ, ಇರಲಿ ಅದು ಎಲ್ಲ ಅಪರೂಪಕ್ಕೆ. ಆದರೆ ಇಲ್ಲಿ ಮೂಗಿಗೆ ತುಪ್ಪ ಹಚ್ಚೋದು ಅಂದ್ರೆ ಅದು ನೆಕ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಹ್ಮ್ ನಮ್ಗೆ ಅದನ್ನು ಅನುಭವಿಸ್ಲಿಕ್ಕೆ ಆಗಲ್ಲ. ಈಡೇರದೇ ಇರುವಂಥ ಆಸೆಗಳನ್ನ ಹುಟ್ಟಿಸೋದು, ಅಥವಾ ಎಂದಿಗೂ ನಮ್ಮ ಕೈಗೆ ದೊರೆಯದೇ ಇರತಕ್ಕಂಥ ಆಕರ್ಷಕ ವಸ್ತುವಿನ ಮೇಲೆ ಆಸೆ ಹುಟ್ಟಿಸೋದಿಲ್ಲ, ಅದನ್ನು ತುಪ್ಪ ಹಚ್ಚೋದು. ಮೂಗಿಗೆ ತುಪ್ಪ ಹಚ್ಚಿಸ್ತಾನೆ, ಬರೀ ಆಸೆ ಹುಟ್ಟಿಸೋದು, ಅದನ್ನು ಆ ಥರ ಬಳಸ್ತೀವಿ. ಇನ್ನೊಂದು, ಹೊಟ್ಟೆ ಮೇಲೆ ಹೊಡಿಬೇಡ ಅಂದರೆ ಜೀವನ ಆಧಾರಿತವಾದ ಆಧಾರವಾಗಿರೋ ವಸ್ತುವನ್ನು ನಾಶ ಮಾಡಬೇಡ, ನನಗೆ ಅದೇ ಬೇಕು ಅಂಥದ್ರಿಂದಲೇ ನನ್ನ ಜೀವನ, ಅದನ್ನೇ ಹಾಳು ಮಾಡಿಬಿಟ್ರೆ, ಅಥವಾ ಏಕೈಕವಾಗಿರುವ ನನಗೆ ಒಂದು ಆದಾಯ ಇದೆ ಅದನ್ನೇ ಕಿತ್ಕೊಂಡ್ಬಿಟ್ರೆ ಹೊಟ್ಟೆ ಮೇಲೆ ಹೊಡೆದಂಗೆ ಆಗ್ತದೆ ಅಂತ. ಹೊಟ್ಟೆ ಮೇಲೆ ಹೊಡಿಬೇಡ, ಏಕೈಕವಾಗಿರುವ ಗಳಿಕೆಯನ್ನು ನಾಶ ಮಾಡಬೇಡ, ಕಿತ್ಕೋಬೇಡ ಅನ್ನೋ ಅರ್ಥ ಬಳಸ್ತೀವಿ. ಇದು ಅರ್ಥ ಆಗುತ್ತೆ ನಮಗೆ. ಉಪಕಾರ ಮಾಡಿದವರಿಗೆ ದ್ರೋಹ ಮಾಡಬಾರ್ದು, ಕೃತಜ್ಞರಾಗಿರ್ಬೇಕು ಹೊರತು ಕೃತಜ್ಞರಾಗಬಾರ್ದು. ಅಷ್ಟೇ ಅಲ್ಲ, ದ್ರೋಹ ಮಾಡಬಾರ್ದು. ಎರಡು ಅನ್ನೋದೇ ದ್ರೋಹ. ಉಂಡ ಮನೆಗೆ ಎರಡು ಬಗೆ ಬೇಡ.
ಹೌದಲ್ಲ? ಅಂದರೆ ದ್ರೋಹ ಮಾಡಬೇಡ ಅನ್ನೋದನ್ನು ಈ ನುಡಿಗಟ್ಟು ಸೂಚಿಸ್ತದೆ. ಓಕೆ ಸ್ನೇಹಿತರೆ, ಮುಗೀತಾ? ಇನ್ನೊಂದು ಪ್ರಶ್ನೆ ಇದೆ. ಸಂಕೋಚ ಬಿಡು ಎಂಬ ಅರ್ಥವನ್ನು ಕೊಡುವ ನುಡಿಗಟ್ಟು ಯಾವುದು? ಇಲ್ಲಿ ನುಡಿಗಟ್ಟು, ಹೌದು, ಈ ಥರ ಅರ್ಥ ಅವರೇ ಕೊಟ್ಬಿಟ್ಟಿದ್ದಾರೆ. ನುಡಿಗಟ್ಟು ಯಾವುದು? ಅಥವಾ ನುಡಿಗಟ್ಟು ಕೊಟ್ಬಿಟ್ಟು ಅರ್ಥ ಯಾವುದು ಅಂತ ಕೇಳ್ತಾರೆ. ಇಲ್ಲಿ ಹಲ್ಲು ಬಿಡು, ಎಳ್ಳು ನೀರು ಬಿಡು, ರೈಲ್ ಬಿಡು, ಮೈ ಚಳಿ ಬಿಡು. ಏನಿದು ಮೈ ಚಳಿ ಬಿಡು, ರೈಲು ಬಿಡು, ಎಳ್ನೀರು ಬಿಡು, ಎಳ್ಳು ನೀರು, ಎಳ್ಳು ನೀರಲ್ಲ, ಓಕೆ, ಹಲ್ಲು ಬಿಡು. ಏನಿದು ಸಂಕೋಚ ಬಿಡು ಅನ್ನುವ ಪದಕ್ಕೆ ನುಡಿಗಟ್ಟು ಎಲ್ಲೋ ಬಂದಿತ್ತು ಬಹಳ ಹಿಂದೆ, ನನಗೆ ಗೊತ್ತಿಲ್ಲ, ಓಕೆ ಇರಲಿ ಪರವಾಗಿಲ್ಲ. ಸಂಕೋಚ ಬಿಡು ಅಂತ ಯಾವ ನುಡಿಗಟ್ಟು ಸೂಚಿಸ್ತದೆ? ನಿಸ್ಸಂಕೋಚವಾಗಿ ಮಾತಾಡ್ರಿ ಅಂತ ಹೇಳ್ತಾ ಇರ್ತೀವಲ್ಲ, ನಿಸ್ಸಂಕೋಚ, ಸಂಕೋಚ ಬೇಡ, ನಿಸ್ಸಂಕೋಚವಾಗಿ ಮಾತನಾಡಿ ಅಥವಾ ನಿಸ್ಸಂಕೋಚವಾಗಿ ವರ್ತಿಸಿ. ಯಾಕೆ ಸಂಕೋಚ ಅನ್ಬೇಕಾದ್ರೆ ಈ ನುಡಿಗಟ್ಟನ್ನ ಬಳಸ್ತಾ ಇರ್ತೀವಿ ನಾವೆಲ್ಲ ಕೂಡ, ಹೌದಲ್ಲ? ಹಲ್ಲು ಬಿಡು ಅಂತಲೋ, ಎಳ್ಳು ಎಳ್ಳು ನೀರು ಬಿಡೋದು, ರೈಲು ಬಿಡೋದು, ಮೈಚಳಿ ಬಿಡೋದು, ಯಾವುದು? ಎಸ್, ಬಹಳ ಸರಳವಾದ ಪ್ರಶ್ನೆ ಆಗುತ್ತೆ ಕೆಲವು ಗೊತ್ತಿದ್ದವ್ರಿಗೆ ಇದು. ಎಸ್, ಹ್ಮ್ ಯಾವುದಿದು? ತೊಂಬತ್ತನೇ ಪ್ರಶ್ನೆ ಈಗಾಗಲೇ ಕಳಿಸ್ತಾ ಇದ್ದೀರಾ? ಓಕೆ, ಡಿ ಅಂತ ಕಳಿಸ್ತಾ ಇದ್ದಾರೆ ಇವರು. ಡಿ, ನಾನು ತೊಂಬತ್ತನೇ ಪ್ರಶ್ನೆ ಮೈ ಚಳಿ ಬಿಡು ಅಂತ. ಮೈ ಚಳಿ ಬಿಡೋದು ಅಂದ್ರೆ ಅದಕ್ಕೇನು ಅರ್ಥ ನೇರವಾಗಿ ವಾಚ್ಯಾರ್ಥ ತಗೊಳಕ್ ಬರಲ್ಲ, ಹೌದಲ್ವಾ? Correct answer. ಸಂಕೋಚ, ಮೈ ಚಳಿ ಬಿಟ್ಟು ಮಾತಾಡ್ಬೇಕು, ಮೈ ಚಳಿ ಬಿಟ್ಟು ನಿಂತ್ಕೊಳ್ಳಿ, ಮೈ ಚಳಿ ಬಿಟ್ಟು ಇಲ್ಲಿ ಬನ್ನಿ ಅಂದ್ರೆ ಸಂಕೋಚ ಬೇಡ. ಯಾವುದು ನಿರ್ಭಿಡೆಯಾಗಿ ಅಂತೀವಲ್ಲ, ಸಂಕೋಚವೇ ಬೇಡ, ನಿಸ್ಸಂಕೋಚವಾಗಿ ಅನ್ನೋ ಅರ್ಥಕ್ಕೆ ಕರೆಕ್ಟ್. ಸಂಕೋಚವನ್ನು ಬಿಟ್ಬಿಡಿ ಅನ್ನೋದಕ್ಕೆ ಮೈ ಚಳಿ ಬಿಡು ಎನ್ನುವ ಅರ್ಥದಲ್ಲಿ ಆ ನುಡಿಗಟ್ಟನ್ನು ಬಳಸ್ತಾ ಇರ್ತೀವಿ. ಉಳಿದ ನುಡಿಗಟ್ಟುಗಳು ಕೂಡ ಆಮೇಲೆ ನೋಡೋಣ, ಅರ್ಥ ನೋಡೋಣ. ಕರೆಕ್ಟ್ ಆನ್ಸರ್ ಮೈ ಚಳಿ ಬಿಡು, ಕರೆಕ್ಟ್ ಆನ್ಸರ್ ಮೈ ಚಳಿ ಬಿಡು. ಓಕೆ ಸ್ನೇಹಿತರೆ, ಮೈ ಚಳಿ ಬಿಡು ಸರಿಯಾದ ಉತ್ತರ. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಬಳಸ್ತಾ ಇರ್ತೀವಲ್ಲ. ಹಾಗಾಗಿ ಇಂಥ ಪದಗಳನ್ನ, ಆದರೆ ಗಾದೆಗಳು ಈ ನುಡಿಗಟ್ಟುಗಳಿದಾವಲ್ಲ, ಇವುಗಳನ್ನ ಸ್ವಲ್ಪ ನೆನ್ಪಿಟ್ಕೋಬೇಕಾಗತ್ತೆ. ಗೊಂದಲ ಮಾಡೋ ಥರ ಕೊಟ್ಟಿರ್ತಾರೆ, ಆದರೆ ಗೊಂದಲ ಮಾಡ್ಕೋಬಾರ್ದು ಅಷ್ಟೇ ಸ್ನೇಹಿತರೆ. ಹ್ಮ್ ಆ ನುಡಿಗಟ್ಟುಗಳ ಅರ್ಥ ಸುಮ್ಮನೆ ಅಲ್ಲಿ ಹಾಕಿದ್ದೀನಿ ನನಗೆ ತೋಚಿದ ತಕ್ಷಣ. ಹಲ್ಲು ಬಿಡೋದು, ಸುಮ್ ಸುಮ್ಮನೆ ನಗದು ಅಂದ್ರೆ ಆ ಹುಸಿ ನಗು ಒಂದ್ ರೀತಿ. ಹಲ್ಲು ಬಿಡು, ಏನು ಹಲ್ಲು ಬಿಡ್ತಾನೆ, ಇದಕ್ಕೆ ಬೇರೆ ಬೇರೆ ಹಲ್ಲು ಕಿರಿಯೋದು ಬೇರೆ, ಹಲ್ಲು ಬಿಡೋದು, ಇದಕ್ಕೆ ಬೇರೆ ಬೇರೆ ಅರ್ಥಗಳು ಬರ್ತಾ ಹೋಗ್ತವೆ. ಆದ್ರೆ ಹಲ್ಲು ಬಿಡೋದು ಅಂದ್ರೆ ಹುಸಿ ನಗು, ಅರ್ಥವಿಲ್ಲದ ನಗು ಮಾಡೋದು, ಹಲ್ಲು ಬಿಡೋದು. ಸುಮ್ಮನೆ ಚಳಿ ಬಿಡೋದು ಅಂದ್ರೆ ಸಂಕೋಚ ಅಥವಾ ಮುಜುಗರ ಬಿಟ್ಟು ನಡೆದುಕೋ, ಹೌದಲ್ಲ, ಆ ಥರ ವರ್ತಿಸು. ನಿರ್ಭಿಡೆಯಿಂದ ಇರು, ಭೀ ಮಹಾಪ್ರಾಣ ಡೇ ಅಲ್ಲ, ನಿರ್ಭಿಡೆಯಿಂದ ಇರುವುದು ಮರಾಠಿ ಶಬ್ದ ನಿರ್ಭಿಡೆ, ಹೌದು. ಆ ನಿರ್ಭಿಡೆಯಿಂದ ಇರು ಅಂದ್ರೆ ಸಂಕೋಚ ಇಲ್ಲದೆ ಇರು ಅನ್ನೋ ಅರ್ಥದಲ್ಲಿ ಮೈ ಚಳಿ ಬಿಡು ಪದ ಬಳಸ್ತಾ ಇರ್ತೀವಿ ಸ್ನೇಹಿತರೆ. ಇಷ್ಟು ಪ್ರಶ್ನೆಗಳು ಎಷ್ಟು? ತೊಂಬತ್ತ ಎಂಟು, ತೊಂಬತ್ತೊಂಬತ್ತನೇ ಸಂಚಿಕೆ ಈಗ ಹೋಗ್ತದೆ, ತೊಂಬತ್ತೆಂಟನೇ ಸಂಚಿಕೆ ಆಯಿತು. ಈಗ ತೊಂಬತ್ತೊಂಬತ್ತನೆಯ ಸಂಚಿಕೆ, ನಾಳೆ ನೂರನೆಯ ಸಂಚಿಕೆಯನ್ನು ಮಾಡಬೇಕಾಗಿದೆ. ನೋಡೋಣ ನೂರನೆಯ ಸಂಚಿಕೆಯ ಪ್ರಶ್ನೆ ಯಾವ್ಯಾವ ಇರ್ತವೋ ಗೊತ್ತಿಲ್ಲ. ನಿಮಗೆ ಸಂಬಂಧಪಟ್ಟಂತಹ ಅನುಕೂಲ ಆಗ್ತಕ್ಕಂತಹ ಯಾವ್ದಾದ್ರು ಪ್ರಶ್ನೆಗಳನ್ನ ಇಟ್ಟುಕೊಂಡು ಐದು ಪ್ರಶ್ನೆಗಳನ್ನ ನೂರನೆಯ ಸಂಚಿಕೆಯನ್ನು ರೂಪಿಸೋಣ. ಓಕೆ ಸ್ನೇಹಿತರೆ, ತೊಂಬತ್ತೊಂಬತ್ತನೆಯ ಸಂಚಿಕೆಯ ಪ್ರಶ್ನೆಗಳು ವ್ಯಾಕರಣಕ್ಕೆ ಸಂಬಂಧಪಟ್ಟಿವೆ. ಯಾರು ಕೆಲವು ವಿದ್ಯಾರ್ಥಿಗಳು ಸರ್ ವ್ಯಾಕರಣ ತರಗತಿ ಮಾಡಿ ಸರ್, ಒಂದು ತರಗತಿ ಶುರು ಮಾಡಿದಾಗ ಸರ್ ಕಾವ್ಯ ಮೀಮಾಂಸೆ ಮಾಡಿ ಸರ್ ಅಂತ ಅಂದರು. ಕಾವ್ಯ ಮೀಮಾಂಸೆ ಪ್ರಾರಂಭ ಮಾಡಿದ್ದೀನಿ ಸರ್, ವ್ಯಾಕರಣ ತರಗತಿ ಮಾಡಿ ಸರ್ ಅಂತ ಕೆಲವರು ಹಾಕಿದ್ರು. ಅದಕ್ಕೆ ನಾನು ಏನು ಮಾಡಬೇಕಾಗುತ್ತೆ, ಕೆಲವು ಸಲ ವಿದ್ಯಾರ್ಥಿಗಳ ಇದನ್ನು ಗಂಭೀರವಾಗಿ ತಗೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಒಬ್ಬೊಬ್ಬರು ಒಂಥರ ಹೇಳ್ತಿರ್ತಾರೆ. ಭಾಳಷ್ಟು ಹಿಂದಿನಿಂದ ಈಗಾಗಲೇ ವ್ಯಾಕರಣದ ಕೆಲವು ಎಪಿಸೋಡ್ಗಳಿದ್ದಾವೆ, ಆದರೆ ಎಲ್ಲದೂ ಸಮಗ್ರವಾಗಿ ಈಗ ಉದಾಹರಣೆಗೆ ಸಮಾಸಗಳ ಬಗ್ಗೆ ಹೇಳ್ಕೊಂಡ್ ಬಂದಿದ್ದೀನಿ, ಇನ್ನು ಮುಂದಕ್ಕೆ ಹೋಗಬೇಕು, ಅದು ನಿಂತಿದೆ ಅಲ್ಲಿಗೆ, ಅದು ಮುಂದುವರ್ಸೋಣ. ಹಾಗಂತ ಈಗ ಕಾವ್ಯ ಮೀಮಾಂಸೆ ಕೇಳ್ತಾ ಇದ್ರು, ಶುರು ಮಾಡಿ ಒಂದು ಸಂಚಿಕೆ ಕೂಡ ಮಾಡಿರಲಿಲ್ಲ, ಬರೀ ಪ್ರಾಸಂಗಿಕವಾಗಿ ಪ್ರಶ್ನೆಗಳು ಬಂದಾಗ ಹೇಳ್ತಾ ಇದ್ದೆ. ಒಂದು ಕಡೆಯಿಂದ ಕಾವ್ಯ ಮೀಮಾಂಸೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಅದು ಅದೇ ಗೊತ್ತಲ್ಲ, ಅದಕ್ಕೆ ಪೂರ್ವ ತಯಾರಿ ಜಾಸ್ತಿ ಬೇಕಾಗೋದ್ರಿಂದ ಒಮ್ಮೊಮ್ಮೆ ದಿನ ಬಿಟ್ಟು ದಿನ ಮಾಡಬೇಕಾದ ಅಗತ್ಯ ಬರ್ತಾ ಇದೆ. ಇರಲಿ, ಪರವಾಗಿಲ್ಲ, ನಾನು ಮಾಡಿ ಇವತ್ತು ಕೂಡ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನೇ ಮುಲು ಮುಂದುವರಿಸಬೇಕಾಗಿದೆ. ಓಕೆ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ನಿಮಗೆಲ್ಲ ಗೊತ್ತಿದೆ, ಕಾವ್ಯ ಮೀಮಾಂಸೆ ಅಂದರೆ ಅದು ಪಿ ಪಿ ಟಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ತಯಾರಿ ಬೇಕಾಗ್ತದೆ. ನಾನು ಕೂಡ ಓದ್ಕೋಬೇಕಾಗ್ತದೆ ಎರಡು ಮೂರು ಪುಸ್ತಕಗಳನ್ನು. ಇರಲಿ, ಇದು ನೂರನೆಯ ಸಂಚಿಕೆಯ ಪ್ರಶ್ನೆಗಳನ್ನು, ವ್ಯಾಕರಣಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಓಕೆ, ಗಮನಿಸಿ. ತೊಂಬತ್ತೊಂಬತ್ತನೆಯ ಸಂಚಿಕೆ, ಲಕ್ಷೋಪಲಕ್ಷ. ಇದು ಯಾವುದೋ ಪುಸ್ತಕದಿಂದ ಯಾರೋ ಕೇಳಿದ್ರು, ಒಂದು ನೈನ್ತೋ ಟೆಂತೋ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ಸರ್ ಅಂತ, ಅದು ಹೇಗೆ ಅಂತ ಕೇಳಿದ್ರು ಅವರು. ಅದು ನೀವೇ ಗೊತ್ತಿರುತ್ತೆ ಇದು. ನೋಡೋಣ, ಲಕ್ಷೋಪಲಕ್ಷ ಎಂಬಲ್ಲಿ ಉಂಟಾಗಿರುವ ಸಂಧಿ ಯಾವುದು? ಲೋಪಸಂಧಿ, ಆಗಮ ಸಂಧಿ, ಗುಣಸಂಧಿ, ಎಣ್ ಸಂಧಿ. ನಾನ್ನೂರ ತೊಂಬತ್ತೆರಡು, ಸಮಾಸ ಪದದಲ್ಲಿ ಇರುವ ಪೂರ್ವಪದದ ಅರ್ಥ ಪ್ರಧಾನವಾಗಿರುವ ಸಮಾಸ ದ್ವಂದ್ವ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ. ಸಮಾಸ ಪದದಲ್ಲಿರುವ ಪೂರ್ವ ಪದದ ಅರ್ಥ ಪ್ರಧಾನವಾಗಿರುವ ಸಮಾಸ. ನುಡಿಸುತ್ತಿರಲಿಲ್ಲ, ಇದನ್ನು ಬಿಡಿಸಿದ ಸರಿಯಾದ ರೂಪ ಎಲ್ಲಿ ಕೇಳಿದರು? ನುಡಿ ಪ್ಲಸ್ ಸುತ್ತಿರಲಿಲ್ಲ, ನುಡಿಸು ಪ್ಲಸ್ ಇರಲಿಲ್ಲ, ನುಡಿಸುತ್ತಿರು ಪ್ಲಸ್ ಇಲ್ಲ, ನುಡಿಸುತ್ತಾ ಇರಲಿಲ್ಲ. ನಾನೂರ ತೊಂಬತ್ನಾಲ್ಕು, ಅವನು ಹೋದನು ಎಂದು ಹೇಳುತ್ತಿದ್ದಾನೆ. ಈ ವಾಕ್ಯದಲ್ಲಿ ಇರುವ ಭವಿಷ್ಯತ್ ಕಾಲದ ಪದ ಯಾವುದು? ಅವನು, ಹೋದನು, ಹೇಳುತ್ತಿದ್ದಾನೆ, ಯಾವುದೂ ಅಲ್ಲ. ನಾನ್ನೂರ ತೊಂಬತ್ತೈದು, ಇಲ್ಲೂ ಬಂದನೆ ಪಾರ್ಥ. ಪಾರ್ಥನಂ ಎಂಬ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಪ್ರಥಮ ವಿಭಕ್ತಿ, ದ್ವಿತೀಯ, ತೃತೀಯ, ಷಷ್ಠಿ. ಸ್ನೇಹಿತರೆ, ಇವು ಐದು ಪ್ರಶ್ನೆಗಳಿಗೆ ನಿಮಗೆ ಏನು ಉತ್ತರಗಳು ಹೊಳಿತವೋ ಆ ಉತ್ತರಗಳನ್ನು ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಉತ್ತರಗಳನ್ನು ವಿವರಣೆಯ ಸಹಿತ ನೋಡೋಣ. ಮುಂದಿನ ಸಂಚಿಕೆ ನೂರನೇ ಸಂಚಿಕೆ ಆಗಿರ್ತದೆ. ಓಕೆ, ಇವತ್ತಿಗೆ ಈ ಸಂಚಿಕೆಯನ್ನು ನಿಲ್ಲಿಸ್ತಾ ಇದ್ದೇವೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.